ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ನೋಡ್ತಾ ಇದ್ದೀರಲ್ವ, ಈ ವಿಡಿಯೋದಲ್ಲಿ ಒಂದು ಕ್ರಿಸ್ಪಿಯಾದ ಒಂದು ಸ್ನ್ಯಾಕ್ಸ್ ನೋಡ್ತಾ ಇದ್ದೀವಿ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡಿ ಆಗಿದೆ, ಸಖತ್ ಟೇಸ್ಟಿಯೂ ಸಹ ಇತ್ತು. ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಳಿಗಂತೂ ಮಾಡಿಕೊಟ್ರೆ ಪದೇ ಪದೇ ಕೇಳ್ತಿರ್ತಾರೆ. ಸಿಂಪಲ್ ಆಗಿರುತ್ತೆ ಪ್ರೋಸೆಸ್ಸು, ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಮಾಡ್ಕೊಳ್ಳಿ. ಸೊ ಇದನ್ನ ಹೇಗೆ ಮಾಡ್ಕೊಳ್ಳೋದು ಪ್ರೋಸೆಸ್ ನೋಡೋಣ. ಮೊದಲಿಗೆ ಒಂದು ಬ್ರೆಡ್ ತೊಗೊಂಡಿದ್ದೆ. ಸ್ವೀಟ್ ಬ್ರೆಡ್ ಆಗಲಿ ಅಥವಾ ಸಾಲ್ಟ್ ಬ್ರೆಡ್ ಆಗಲಿ ಯಾವುದಾದ್ರೂ ಆಗಲಿ ತೊಗೊಳ್ಳಿ. ಈ ರೀತಿ ಎಡ್ಜಸ್ನ ಕಟ್ ಮಾಡಿಕೊಂಡು ಸಪ್ರೇಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ಎಡ್ಜಸ್ನ ನಾವು ಬಿಸಾಕೊಡ್ದೇನು ಬೇಡ. ಇದು ಬ್ರೆಡ್ ಕ್ರಮ್ಸ್ ಕ್ರಮ್ಸ್ಗೆ ಇದು ಯೂಸ್ ಆಗುತ್ತೆ. ಬ್ರೆಡ್ ಕ್ರಮ್ಸ್ನ ಮಾಡ್ಕೊಳ್ಬೋದು ಇದರಲ್ಲಿ. ಈ ರೀತಿ ಲಟ್ಟಣಿಗೆಯಲ್ಲಿ ಲಟ್ಸ್ಕೊಳ್ಬೇಕಾಗುತ್ತೆ ಬ್ರೆಡ್ನ ಸೈಡ್ನ ಎಡ್ಜಸ್ ಕಟ್ ಮಾಡಿಕೊಂಡು. ಪ್ರತಿಯೊಂದನ್ನು ಇದೇ ರೀತಿ ಮಾಡ್ಕೊಂಡು ಎಡ್ಜಸ್ನ ಈ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡು ಅದೇ ಬ್ರೆಡ್ ಕ್ರಮ್ಸ್ ಆಗುತ್ತೆ. ಈ ರೀತಿ ಒಂದು ಬೌಲ್ಗೆ ಹಾಕಿ ಪಕ್ಕಕ್ಕೆ ಇಟ್ಕೋಣ. ಈಗ ನಾನು ಮೀಡಿಯಮ್ ಸೈಜ್ ಒಂದು ನಾಲ್ಕರಿಂದ ಐದು ಆಲೂಗಡ್ಡೆ ತೊಗೊಂಡಿದ್ದೆ, ಅದನ್ನ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗುತ್ತೆ. ಫ್ರೂಝನ್ ಬಟಾಣಿ ತೊಗೊಂಡಿದ್ದೆ, ಅದನ್ನು ಡೈರೆಕ್ಟಾಗಿ ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಆಯಿತು. ಮೀಡಿಯಮ್ ಸೈಜ್ ಈರುಳ್ಳಿ ಎರಡು ಫೈನ್ಲಿ ಚಾಪ್ ಮಾಡಿ ತೊಗೊಂಡಿದ್ದೀನಿ. ಎಲ್ಲನೂ ಫೈನ್ಲಿ ಚಾಪ್ ಮಾಡಿ ತೊಗೊಳ್ಬೇಕಾಗುತ್ತೆ. ನಾನಿಲ್ಲಿ ರೆಡ್ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ ಅಂದರೆ ಸಪೋಸ್ ಚಿಕ್ಕ ಮಕ್ಕಳಿಗೆ ಬಾಯಿ ಸಿಕ್ಕಿದಾಗ, ಸಪೋಸ್ ನೋಡಿದಾಗ ತಿನ್ನೋವಾಗ ತೆಗಿಬೋದು ಆರಾಮ್ಸೆ ಅಂತ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಇಲ್ಲಿ ಸೇರಿಸ್ಕೋಣ. ಮತ್ತು ಚಾಟ್ ಮಸಾಲ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಾಕೋಣ. ಮತ್ತು ಮ್ಯಾಂಗೋ ಪೌಡರ್, ಮ್ಯಾಂಗೋ ಪೌಡ್ರ್ ತುಂಬ ರುಚಿ ಕೊಡುತ್ತೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಮತ್ತು ಗರಂ ಮಸಾಲ, ಓಲ್ ಗರಂ ಮಸಾಲ ಸ್ವಲ್ಪ ಟೇಸ್ಟು ಸ್ವಲ್ಪ ಚೆನ್ನಾಗಿ ಬರುತ್ತೆ, ಇದನ್ನು ಸ್ವಲ್ಪ ಹಾಕಿ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಣ. ಇದು ಒಳಗಡೆ ಫಿಲ್ ಮಾಡೋದಕ್ಕಂತೂ ಮಸಾಲೆ ರೆಡಿ ಆಯಿತು. ಸೊ ಬ್ರೆಡ್ ಕ್ರಮ್ಸ್ನು ಸಹ ರೆಡಿಯಾಗಿದೆ. ಈಗ ಒಂದು ಬೌಲ್ಗೆ ಕಾರ್ನ್ಫ್ಲೋರ್ ತೊಗೋಣ, ಒಂದೆರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನ ನೀಟಾಗಿ ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲನೂ ರೆಡಿಯಾಗಿದೆ. ಮಸಾಲೆನ ಈ ರೀತಿ ಓವಲ್ ಶೇಪಲ್ಲಿ ಮಾಡ್ಕೋಣ. ಇದರಲ್ಲಿ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಬೇಕು. ನೋಡಿ, ಚೀಸ್ ಚೀಸ್ನ ನಾನು ಈ ರೀತಿ ಕ್ಯೂಬ್ಸ್ ಥರ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಕ್ಯೂಬ್ಸ್ ಥರ ತೊಗೊಂಡು, ಇಲ್ಲ ತುರಿದು ಸಹ ಹಾಕ್ಕೊಳ್ಬೋದು. ಈ ರೀತಿ ಓವಲ್ ಶೇಪಲ್ಲಿ ಎಲ್ಲನೂ ಸಹ ಮಾಡಿಟ್ಕೋಣ. ಅಷ್ಟು ಮಾಡಿಟ್ಕೊಳ್ಳೋದಕ್ಕೆ ಎಣ್ಣೆ ಕಾಯಲಿ, ಎಣ್ಣೆ ಬಿಸಿ ಆದರೆ ನಾವು ಬೇಗ ರೆಸಿಪಿನ ಮುಗಿಸ್ಕೊಳ್ಬೋದು. ಸೊ ಹಂಗಾಗಿ ಎಣ್ಣೆ ಸ್ವಲ್ಪ ಬಿಸಿ ಆಗೋದಕ್ಕೆ ಇಟ್ಕೊಂಡು ಇಲ್ಲಿ ಈ ಕಡೆ ಪ್ರೋಸೆಸ್ ಎಲ್ಲ ಮುಗಿಸ್ಕೋಣ. ನೋಡಿ, ಈ ರೀತಿ ಬ್ರೆಡ್ನ ಏನು ಕಾರ್ನ್ಫ್ಲೋರ್ ಸ್ಟ್ರೆಚ್ ಇದೆಯಲ್ವ, ಅದರಲ್ಲಿ ನೀಟಾಗಿ ಈ ರೀತಿ ಹೆಡ್ಜಸ್ನ ವೆಟ್ ಮಾಡಿಕೊಂಡು ಅದನ್ನ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಪ್ರೆಸ್ ಮಾಡ್ಕೊಳ್ಬೇಕಾಗುತ್ತೆ. ಪ್ರೆಸ್ ಮಾಡಿಕೊಂಡು ಬ್ರೆಡ್ ಕ್ರಮ್ಸಲ್ಲಿ ಈ ರೀತಿ ಉರುಳಾಡಿಸಿದ್ರೆ ಆಯಿತು. ಸೊ ಪ್ರತಿಯೊಂದನ್ನು ಅದೇ ರೀತಿ ಮಾಡ್ಕೋಣ ಸೇಮ್ ಪ್ರೋಸೆಸ್ಸಲ್ಲೇ. ನೋಡ್ತಾ ಇದ್ದರೆ ಪ್ರೋಸೆಸ್ ಸ್ವಲ್ಪ ಲೆಂತಿ ಅನಿಸ್ಬೋದು, ಏನೂ ಇಲ್ಲ, ಸ್ವಲ್ಪ ಈಸಿನೇ ಆಗಿಬಿಡುತ್ತೆ. ವಿಡಿಯೋ ನೀಟಾಗಿ ತೋರಿಸ್ಬೇಕಲ್ವ, ಸೊ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಹಾಗಾಗಿ ಸ್ವಲ್ಪ ಲೆಂತಿ ಅನಿಸ್ಬೋದು. ಇನ್ನು ಯಾರೆಲ್ಲ ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ನಮಗೂ ಇನ್ಸ್ಪಿರೇಷನ್ ಇರುತ್ತೆ ಹೊಸ ರೆಸಿಪಿ ಹೊಸ ವಿಡಿಯೋಗಳಿಗೆ ಮಾಡೋದಕ್ಕೋಸ್ಕರ. ಸೊ ಈ ರೀತಿ ಎಲ್ಲನೂ ರೆಡಿಯಾಗಿದೆ. ಎಣ್ಣೆನೂ ಸಹ ಮೀಡಿಯಮ್ ಆಗಿ ಬಿಸಿಯಾಗಿದೆ. ಮೀಡಿಯಮ್ ಲೋ ಇರಲಿ, ಇದು ನೀಟಾಗಿ ಬೇಯಬೇಕು. ಒಳಗಡೆ ಎಲ್ಲ ನೀಟಾಗಿ ಹೊಂದ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾವಾಗಲೂ ಅಷ್ಟೇ, ನಾವೆಲ್ಲನೂ ಡೀಪ್ ಫ್ರೈ ಮಾಡ್ಕೊಳ್ಳುವಾಗ ಸ್ವಲ್ಪ ಒಳಗಡೆನೂ ಬೇಯಬೇಕು ಅಂದರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಪ್ರಿಪೇರ್ ಮಾಡ್ಕೊಳ್ಬೇಕಾಗುತ್ತೆ. ಆವಾಗ ಒಳಗಡೆ ಹೊರಗಡೆ ಟೆಕ್ಸ್ಚರ್ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಇದು ಸ್ವಲ್ಪ ಗೋಲ್ಡನ್ ಕಲರ್ ಆದರೆ ನಾವು ಪೋಸ್ಟರಲ್ಲಿ ನೋಡ್ತೀವಲ್ವ ಅಥವಾ ಅಡ್ವರ್ಟೈಸ್ಮೆಂಟಲ್ಲಿ ನೋಡ್ತೀವಲ್ಲ, ಸೇಮ್ ಹಂಗೆ ಇರುತ್ತೆ ಸ್ಟ್ರಕ್ಚರ್ ಸಹ. ಕಲರ್ ಆಗಿರ್ಬೋದು, ಅದು ಟೇಸ್ಟ್ ಆಗಿರ್ಬೋದು, ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ಇದೇ ರೀತಿ ಮಾಡ್ಕೊಳ್ಳಿ. ಕೆಲವೊಂದು ಮಾಲ್ಗಳಿಗೆ ಹೋದಾಗ ಈ ರೀತಿ ನಮಗೆ ಸಿಗುತ್ತೆ. ಸೊ ತೊಗೊಂಡು ತಿಂದಿದ್ರು ಮಕ್ಕಳು, ನಮ್ಮ ಮಕ್ಕಳು. ಸೊ ಅವ್ರ ಟೇಸ್ಟ್ ಚೆನ್ನಾಗಿದೆ ಮಮ್ಮಿ ಅಂತ ಹೇಳ್ತಿದ್ರು. ಬಟ್ ಸೋಷಿಯಲ್ ಮೀಡ್ಯಾದಲ್ಲೂ ಸಹ ತುಂಬಾ ಹರಿದಾಡ್ತಿತ್ತು ಈ ವಿಡಿಯೋ, ವೈರಲ್ ಆಗಿತ್ತು. ಸೊ ನಾವು ಟ್ರೈ ಮಾಡೋಣ ಅಂತ ಮಾಡೇ ಬಿಟ್ವಿ. ಬಟ್ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಆಗಿದೆ, ಚೆನ್ನಾಗಿದೆ ನೋಡಿ. ಸ್ಟ್ರಕ್ಚರ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಈ ರೀತಿ ಒಮ್ಮೆ ಮಾಡ್ಕೊಂಡು ತಿಂದರೆ ನಮಗೂ ಸಹ ತೃಪ್ತಿ ಆಗುತ್ತೆ, ಶುಚಿಯಾಗಿ ರುಚಿಯಾಗಿ ಮಾಡಿಕೊಟ್ಟಿದ್ದೀವಿ ಅಂತ ಮಕ್ಕಳಿಗೆ. ಸೊ ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಅದ್ಭುತವಾಗಿದೆ. ಮಿಕ್ಕಿದ್ದೆಲ್ಲನೂ ಸಹ ಹಾಗೆ ಹಾಕ್ಕೊಂಡು ಡೀಪ್ ಡೀಪ್ ಫ್ರೈ ಮಾಡ್ಕೋಣ. ನಿಮ್ಮಲ್ಲಿ ಯಾರಾದರೂ ಈ ರೆಸಿಪಿನ ಮಾಡ್ಕೊಳ್ಬೇಕಂದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ನೆಕ್ಸ್ಟ್ ಲೆವೆಲ್ ಇರುತ್ತೆ, ಚೆನ್ನಾಗಿದೆ ಟೇಸ್ಟು. ಒಂದಿಲ್ಲ ಒಂದು ಇದ್ರೂ ಸಹ ಮಾಡ್ಕೊಳ್ಳಿ, ಟೇಸ್ಟ್ ಮಾತ್ರ ಅದೇ ಟೇಸ್ಟ್ ಕೊಡುತ್ತೆ. ನೋಡ್ಬೋದು ನೀವು ಎಷ್ಟು ಕ್ರಿಸ್ಪಿಯಾಗಿದೆ ಮೇಲೆ ಎಲ್ಲ, ಎಷ್ಟು ಕ್ರಿಸ್ಪಿಯಾಗಿದೆ. ಒಳಗಡೆಯಿಂದ ನಾವು ಚೀಸ್ ಹಾಕಿದ್ವಲ್ವ, ಅದು ಹಾಲು ಮತ್ತು ಚೀಸು, ಎಣ್ಣೆಯಲ್ಲಿ ಬೆಂದಿರೋದು, ಬ್ರೆಡ್ಡು ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಕೊಟ್ಟಿದೆ ನೋಡಿ, ಸಖತ್ತಾಗಿದೆ. ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಈ ಚಳಿಗೆ ಮತ್ತು ಮಳೆಗೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲನೂ ಹೊಂದ್ಕೊಂಡಿರುತ್ತೆ. ಮಕ್ಕಳಿಗೆ ಈ ರೀತಿ ಇದ್ದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಚಿಕ್ಕವರಿಂದ ದೊಡ್ಡವ್ರ ತನಕ ಆರಾಮ್ಸೆ ತಿನ್ಬೋದು. ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬೈ. ನಿಮ್ಮ ದಿನ ಶುಭವಾಗಿರಲಿ.